ಕೊಡು ಕೊಟ್ವಾ.
ಅಕ್ಕಿ ಹಾಕಕ್ಕೆ ಮಡ್ಗಿನ ತಡೀರಿ, ಆಯ್ತದೆ.
ಏನು ಮನೇಲಿ ಕೂತ್ಕೊಂಡು ಕಡ್ದಿಯಾ ಇಲ್ಲಿ? ಮನೇಲಿ ಏನು ಏನು ಕಡ್ದು ಕಟ್ಟಾಕೊಳಂಗತ್ತಿಯಲ್ಲ, ಓದ್ಕೊಂಚೂರು ಇಟ್ಟು ಮಾಡಕ್ಕೆ ಕೊಡೋಕೆ ಹಾಕಿಲ್ಲ ನಿಮಗೆ.
ಅಯ್ಯೋ ಮಾಡ್ಕೊಟ್ಟ ಸುಮ್ಮನಿರಿ, ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ? ಅಕ್ಕಿ ಹಾಕಿನಿ ಆರದೆ ವಿಸಲ ವಿಸಲ ಆರ್ಬೇಕು ಅಷ್ಟೇ, ಸುಮ್ಕಿರಿ ಇಕ್ಕ ಬರ್ತೀನಿ.
ಏನು ನಿಮ್ಮ ಅವ್ವನ ಸಮಾಚಾರ ಇದೇನು ಇಲ್ಲಿ ಅವ್ರೆ?
ಏ ಏನಿಲ್ಲ, ಸುಮ್ಮನೆ ಅದಕ್ಕೆ ಸುಮ್ಕಿರಿ.
ಗಲ್ಗಿಲಟಿ ಮಾಡ್ಕೊ ಬಂದಿದ್ದಾರೆ ಹೆಂಗವ? ಇಲ್ಲಿ ನಮ್ಮ ಜೀವನ ಮಾಡೋದೇ ನಮ್ಗೆ ಕಷ್ಟ ಆಕೂತದೆ.
ಎಂತ ಗಲಾಟೆ, ಯಾರು ಕೂಡ ಗಲಾಟೆ ಮಾಡ್ಕೊ ಬಂದದ? ಇದಕ್ಕೆ ಹಿಂಗೆ ಆಡೀರಿ ನೀವು?
ನಾಲ್ಕೈದು ದಿವಸ ಆಯ್ತಲ್ಲ, ಅದಕ್ಕೆ ಕೇಳ್ದೆ ಕಣವ. ಬಂದು ಇಲ್ಲಿ ಕೂತ್ಕೊಬಿಟ್ರೆ ಏನೋ ಅದೇನೋ ಆದಾಯ ಉಣ್ಣೋನು ಅವನು ಯಾವನೋ. ನಾವು ಇಲ್ಲಿ ನಮಗೇನು ಹಣೆ ಬರ್ ಬಂದಿದ್ದದ, ನಮಗೇನೇನು ಮಾಡಬಾರ್ದು ಮಾಡಿಲ್ಲ ಹಾಕು.
ಈಗ ಏನೀಗ ಈಗ ಏನು ಮಾಡಬೇಕು ಅಂತ ಹಿಂಗೆ ಆಡ್ತಾ ಇದ್ದೀರಿ ನೀವು?
ನಾನೇನು ಮಾಡಬೇಕು ಅಂದೆ ನಾನು?
ಮ ಸುಮ್ಮನಿರಿ, ಇದಕ್ಕೆ ಹಿಂಗೆ ಆಡೀರಿ ಹಿಂಗೆ? ಸರಿ ಬಿಡಿ ನೀವೇ. ಈಗ ಹೂನ ಹೋಗು ಅಂತ ಹೇಳಕ್ಕಾಗದು ನಾನು?
ಅಲ್ಲ, ಹೋಗು ಅಂತ ಹೇಳಕ್ಕಾಯ್ಕಿಲ್ಲ, ಹಂಗೆ ಅನ್ಕೊಂಡು ಇರ್ಸ್ಕೊಳಕ್ಕೆ ಹೋಯ್ಕಿವಲ್ಲವ, ನಮ್ಮ ಪರಿಸ್ಥಿತಿ ಹಿಂಗೆ ಹಾಕುಂತದೆ.
ಏನು ನಮ್ಮ ಅವ್ವ ಏನೇ ನಾಲ್ಕು ಮುದ್ದೆ ಉಣ್ಕೊತಿದ್ದೀರ, ಸುಮ್ಮ ಕೂತ್ಕೊಳ್ಳಿ, ಇದ್ರು ಇರಲಿ.
ಏನು ನಿಮ್ಮ ಅಣ್ಣ ಫೋನ್ ಗೀನ್ ಮಾಡಿದ್ನ?
ಇಲ್ವಲ್ಲ.
ಅದೇ ಸುಳ್ಳು ಹೇಳಿಯೇ, ಅದೇ ಸುಳ್ಳು ಹೇಳಿ ಮಾಡಿದ್ನಂತಲ್ಲ ಫೋನ.
ಮಾಡಿಲ್ಲ. ಯಾರಂಗಂದ್ರೆ ನಿಮಗೆ?
ಓಹೋ, ಏನು ಹಂಗಾರೆ ನಾನು ದಡ್ಬಡಿ ಅದ ನಾನು, ನನಗೇನು ಗೊತ್ತಾಕಿಲ್ಲ ಬಿಡು. ಅದು ಯಾವ್ಯಾವ ಆಟಗಳು ಕಲ್ತಿದ್ದೀರೋ ಅವ್ವ ಅವ್ವ ಅವ್ವ, ನೀವೇ ಸರಿ ಆಟ ಕಲ್ತಿರೋರು.
ಏನು ಆಟ ಕಲ್ತಿದ್ದಾವು? ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಅದೇನೋ ಹೋಗಿ ಬನ್ನಿ ಹೋಗಿ ಬನ್ನಿ ಅದೇನೋ ಅಂತೀರಂತೆ ಕಣ್ರಿ, ಹಂಗೆ ಆಯ್ತು ನಿಮ್ಮ ಕತೆ. ಅಲ್ಲ ಒಳ್ಳೆ ಚೀಟೆ ಜಗಳ ತೆಗಿತೀರಲ್ಲ ಯಾಕೆ? ಈಗ ಬಂದದೆ ಹೂವು, ನಾಲ್ಕು ದಿವಸ ಕಷ್ಟ ಅನ್ಕ ಬಂದದೆ, ಈಗ ಏನಂತ ಇದಿರ್ತಾನೆ ಏನಂತೆ?
ಓ, ಜಗಳಾಡ್ಕೊ ಬಂದಿದ್ದಾರೋ ಗೊತ್ತು ನನಗೆ. ನಾಲ್ಕೈದು ದಿವಸ ಆದ್ರೂ ಕಡಿದ್ದಾನೆ ಇರೋದಕ್ಕೆ. ಏನಿಲ್ಲೇನು ಧರ್ಮ ಧರ್ಮಛತ್ರ ನಡೆಸ್ತಿದ್ದಾವೆ ನಾವು. ನಿಮ್ಮ ಅವ್ವನ ಇಸ್ಕೊಂಡು ಕೂತ್ಕೊಳ್ಳೋಕೆ ನಿಮ್ಮ ಅವನಿಂದ ಆಗಿರೋ ಆದಾಯ ಏನು ಇಲ್ಲ ಕತೆ ಕೂತ್ಕವ. ಏನೇನೋ ಆದಾಯ ಆದಾಯ ಮಾಡ್ಕೊಟ್ಟಿಲ್ಲ ನಮಗೆ ಕತೆ. ಅಲ್ಲ ನೋಡು, ಮೊಮ್ಮಗನ ಬ್ಯಾಂಕ್ ಅಕೌಂಟ್ಗೆ ಮೊಮ್ಮಗನ ಹೆಸ್ರು ಕೊಡ್ಬೇಕಾಗಿತ್ತ ನಿಮ್ಮವ್ವ. ಅದಕ್ಕೆ ಈಗ ಬಡ್ಡಿ ದುಡ್ಡು ತಿಂದಂಗೆ ಮಾಡಿರೋದು.
ಅವ್ರ ಮನೆ ಸುದ್ದಿ ಕಟ್ಕೊಂಡು ನಿಮಗೇನು ನಮಗೇನು ರೀ? ನಾಲ್ಕು ದಿವ್ಸ ಬಂದದೆ ಇದ್ಬಿಟ್ಟು ಹೋಯ್ತದೆ, ಮಗಳು ಮನೆ ಅನ್ಕೊ ಬಂದದೆ ಕಷ್ಟ ಅನ್ಕೊಂಡು ಇರಲಿ ಬಿಡಿ, ಇದ್ಬಿಟ್ಟು ಹೋಯ್ತಾರೆ. ಅವ್ರ ಸುದ್ದಿ ಕಟ್ಕೊಂಡು ಅವ್ರ ಮನೆ ಯಾವಾರ ಕಟ್ಕೊಂಡು ನಮಗೇನು? ಅವ್ರು ಹೆಂಗಾರು ಮಾಡ್ಕೊಳ್ಳಿ ಬಿಡಿ, ಅವ್ರ ಮನೆ ಯಾವಾರ ಅವ್ರ ಮನೆ ಯಾವಾರ ಕಟ್ಕೊಂಡು ನಮ್ಗೇನು ಹೇಳಿ?
ಅವ್ರ ಮನೆಯವ್ರ ಕಟ್ಕೊಂಡು ನಮ್ಗೇನು ಅಂದರೆ ಅಲ್ಲಿ ಜಗಳ ಆಡ್ಕೊ ಬಂದ್ಬಿಟ್ಟು ಇಲ್ಲಿ ಇತ್ಕೊಳ್ಳ. ಹಾಂ, ಆದಾಯ ಉಣ್ಣೋರು ಅವರು, ಇಲ್ಲಿ ನಾವು ಇಟ್ಟಕ್ಕೆ ಕೂತ್ಕೊಳಕ್ಕದ.
ರೀ ಮುಚ್ಚಿ ಬಾಯ, ನಮ್ಮ ಅವ್ವ ಏನು ಹಾರು ಮುದ್ದೆ ಇಟ್ಟು ಉಣ್ತಿದ್ದೀರ ಒತ್ತೋದಕ್ಕೆ? ಇದೇ ಹಿಂಗೆ ಮಾತಾಡಿರಿ, ನಮ್ಮ ಅವ್ವ ಕೇಳಿ ಗಿಳ್ಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದು, ಸುಮ್ಮ ಕುತ್ಕೊಳ್ರಿ. ಏ ನೀವೇ ಸರಿ ಅಲ್ಲ? ಓ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಮೊದಲೇ ನಾನು ಅನ್ಭವಿಸ್ಬಾರ್ದ ಅನ್ಭವಿಸ್ತೀನಿ, ನಮ್ಮ ಅವ್ವನ ಆಶ್ರಮಕ್ಕೆ ಸೇರಿಸ್ಬಿಟ್ಟು ಈಗ ಆ ಕರ್ಮ ಇನ್ನೂ ಅನ್ಭವಿಸ್ತಾ ಕೂತೀನಿ. ನನ್ನ ಮಕ್ಕಳು ದೂರ ಮಾಡ್ಕೊಂಡು ನಾನು. ಸುಮ್ಮ ಕೂತ್ಕೊಳ್ಳಿ, ಒಳ್ಳೆ ಮಾತಾಡ್ಬಾರ್ದಲ್ಲ ಮಾತಾಡಬೇಡಿ, ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ. ನಮ್ಮ ಅವ್ವ ಇದ್ರ ತಾನೇ ಏನು ಒಂದು ಹೊತ್ತು ಉಂಡ್ರಿ ಇನ್ನೊಂದು ಹೊತ್ತು ಊಟನೇ ಉಣ್ಣಕ್ಕಿಲ್ಲ ಸರಿಯಾಗಿ. ಹಿಂಗೆ ಮಾತಾಡ್ತಿರಲ್ಲ ಹಿಂಗೆ ನೀವು, ನಿಮ್ಮ ಮಾತು ನಿಮಗೆ ಸರಿ ಅನ್ಸದ?
ಓಹೋ, ನನ್ನ ಮಾತು ನಾನು ಸರಿ ಅನ್ಸಕ್ಕಿಲ್ಲ ಕಣವ, ನಿನ್ನ ಮಾತು ಸರಿ. ನಿನ್ನ ಮಾತು ನಿಮ್ಮ ಅವ್ವನ ಮಾತುವೇ, ನಿಮ್ಮ ಅವ್ವನ ಮಾತು ನಿನ್ನ ಮಾತು ಸರಿನೇ, ನಮ್ಮ ಮಾತುಗಳು ಸರಿಲ್ಲ. ಯಾರೇ ಮಕ್ಕಕ್ಕೆ ಯಾಕೋ ಸುಗ್ದು ಬಿಟ್ಟರು, ನ್ಯಾಯ ಬುದ್ಧಿ ಕಲಿ.
ನನಗೆ ಕುಗ್ದವರು ನಾನೇ ಕುಗ್ಗಿಸ್ಕೊಳ್ಳೋನೆ, ಇದೊಳೆ ಸರಿ ಆಯ್ತಪ್ಪ ನಿಮ್ದೊಳೆಯ. ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ನನಗೆ ಯಾರು ಉಗ್ದವ್ರು ಅದು ಯಾವಳು ಉಗ್ಯಕ್ಕೆ ಬರಲಿ, ಉಗ್ಗಿ ಸರಿಯಾಗಿ ನಾನು ಉಗಿದು ಕಳಿಸ್ತೀನಿ.
ಏಯ್, ನಾನು ಹೇಳ್ತೀನಿ ಕೇಳು, ನನ್ನ ಕುಟೆ ಅತಿಯಾಗಿ ಆಡಕ್ಕೆ ಬರ್ಬೇಡ ನೀನು, ಆಯಿತಾ? ಜಾಸ್ತಿ ಹರ್ಕೊಳಕ್ಕೆ ಹೋಗ್ಬೇಡ ನೀನು. ನಿಮ್ಮ ಅವ್ವನ್ಗೆ ಇಲ್ಲೆಲ್ಲ ಕೆಲಸ ನಾವೇ ಕೆಲಸ ಸಾಕವ, ನಮ್ಗೆ ತೀಟ್ ಬಂದಿದ್ದಲ್ಲ ಸಾಕಕ್ಕೆ, ತೀಟ್ ಬಂದಿದ್ದಲ್ಲ ನಮ್ಗೆ ಸಾಕಕ್ಕೆ.
ಅಯ್ಯೋ ಸುಮ್ ಕುತ್ಕೊಳ್ಳಿ, ಪದ್ಮರ್ ಮನೆಗೆ ಹೋಗೋದೆ ಕೇಳಿ ಗಿಳ್ಸ್ಕೊಂಡ್ರದ್ದು ಬೇಜಾರು ಮಾಡ್ಕೊಂಡದ್ದು ಇದಕ್ಕೆ ಹಿಂಗೆ ಆಡೀರಿ?
ಏನೇನು ತಿನ್ನಕ್ಕೆ ಗೊತ್ತಿಲ್ದಾನೆ ಬೈದಾಳ ನಮ್ಮವ್ವ. ಏನೋ ನಾಲ್ಕು ದಿವಸ ಮನೇಲಿ ಬೇಜಾರು ಮಾಡ್ಕೊ ಬಂದದೆ.
ಒಂದು ನಿಮಿಷನೂ ಬೇಡ, ನಿಮ್ಮ ಅವ್ವನಿಂದೇನು ಆದಾಯ ಇಲ್ಲ ನಮಗೆ. ಕಳ್ಸು ಕಳ್ಸು ಹೋಗೋನು.
ಹೆಂಗ ನಾನು ನಮ್ಮವ್ವನ ಹೋಗೋ ನನ್ನ ಬಾಯ್ಬಿಟ್ಟು ಹೋಗವ ನೀನು ಅನ್ನ.
ಪರವಾಗಿಲ್ಲ ಅನ್ನು, ಏನೂ ಹಾಕಿಲ್ಲ ಕತೆ, ಏನೂ ಹಾಕಿಲ್ಲ ಹಂಗನ್ನು ಅನ್ನು.
ಅಲ್ಲ, ನಿನ್ನ ಮಾನ ಮರ್ಬೋದಿಲ್ವಾ? ಮನೆ ಕಳ್ಕೊಂಡು ಎಲ್ಲ ಕಳ್ಕೊಂಡು ನಿಂತಿದ್ದಾಗ ನಮ್ಮವ್ವ ತೋಟದ ಮನೇಲಿ ಮನೆ ಕೊಡ್ತು. ಅವೆಲ್ಲ ಮರ್ತು ಬಿಟ್ಟ ನೀನು, ಮರ್ತು ಬಿಟ್ಟಪ್ಪ ನೀನು. ನಮ್ಮವ್ವ ಹಂಗಾರೆ ಏನು ಮಾಡೇ ಇಲ್ವಾ?
ಅಯ್ಯೋಯ್ಯೋ ಮಾಡೋಳು ನಿಮ್ಮವ್ವ, ನೀನು ನಿಮ್ಮ ಅವ್ವನುವೆ ಯಾವ ಥರ ನೋಡ್ಕೊಂಡ್ರಿ ಅನ್ನೋದೆಲ್ಲ ನಂಗೆ ಗೊತ್ತು. ಕೂತ್ಕೋವ, ಮನೆಯಿಂದ ಆಚೆ ಕೊಡ್ಸುದ್ರಿ. ನಿಮ್ಮವ್ವ ಯಾವ್ಯಾವ ಥರದ ಹೊಟ್ಟೆ ಉರ್ಸವಳೆ, ಯಾವ ಥರ ನಾಟಕ ಆಡೋಳೆ, ಎಷ್ಟು ಹಗುರವಾಗಿ ನೋಡೋಳು ನನ್ನ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ಮುಚ್ಚು ಬಾಯ. ನಿಮ್ಮ ಅವ್ವನು ಮಾಡೋದು ಅಷ್ಟೇ, ನಾಯಿಗೆ ಮಾಡಿ ನಾತ ಕುಡಿಯೋದು ಅಷ್ಟೇ. ನಾನುವೇ ತಾಯಿ ಇಲ್ಲ, ಇವ ಅಮ್ಮನೇ ನನ್ನ ತಾಯಿ ಅಂತಲೇ ಅಂದ್ಕೊಂಡಿದ್ದೆ. ನೀ ನಿಯತಿಲ್ ನಾಯಿಗಳು, ನಿಯತಿಲ್ ನಾಯಿಗಳು ಸವಾಸಗಳು ನಮ್ಗೆ ಬೇಡ. ಕಳ್ಸು ಕಳ್ಸು. ನಿಮ್ಮ ಅಣ್ಣ ದೊಡ್ಡ ಮನ್ಸ್ನಂಗೆ ಬಡ್ಡೆದಾಗ ಇಸ್ಕೊ ಹೋದ್ನಲ್ಲ ಅವನು, ಹೆಂಗೆ ಇಸ್ಕೊಂಡು ಹೋದವನು ಒಲೆ ಸುಳ್ಳು ಹೇಳ್ಬಿಟ್ಟು ಅವನು ಅವ್ವನ ಮಕನ ಬಡಿ ಅವನ ಬರೀ ಸುಳ್ಳು ರಕ್ತಗತವಾಗಿ ಬಂದ್ಬಿಟ್ಟದೆ. ಸುಳ್ಳು ಹೇಳೋ ಸುಳ್ಳು ಹೇಳೋದು.
ಅಲ್ಲ ಕಣ್ರಿ, ನಮ್ಮ ಮನೆ ಸುದ್ದಿ, ನಮ್ಮ ಅಣ್ಣನ ಸುದ್ದಿ, ಎಲ್ಲರ ಸುದ್ದಿ ಯಾಕೆ ನಿಮಗೆ? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಹಾಂ, ನಿಮ್ಮನ್ನ ಮಾಡಿ ಶುಂಠಿಯ ವ್ಯವಸಾಯ ಮಾಡಿ ಅಂತ ಹೇಳ್ಕೊಟ್ಟಿದ್ನ, ಲಾಸ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಟ್ಟಿದ್ನ? ಹಾಂ, ನಿಮಗೆ ಅದೇನೋ ಅತ್ತೆ ಮೇಲಿರೋ ಕೋಪ ಕೊತ್ತಿ ಮೇಲೆ ತೋರ್ತಿದ್ರು ಅಂತ ನನ್ನ ಮೇಕೆ ಯಾಕೆ ತೋರಿರಿ ನೀವು? ಹಾಂ, ಅವರೆಲ್ಲ ಏನು ಮಾಡಕ್ಕೆ ಬಂದಿದ್ದಾರೆ ನಿಮಗೆ? ಯಾಕೆ ನಮ್ಮವ್ವ ಕೊಡ್ನಿಲ್ವ ದುಡ್ಡ ಮೂವತ್ತೈದು ಸಾವಿರ ರೂಪಾಯಿ ಸೋಬಿದಿಂದ ಇಸ್ಕೊಂಡು? ಹಾಂ, ನೀವು ದುಡ್ಡ ಬಳಸ್ಕೊಳ್ಳಿ ಅಂತ ಹೇಳಿತ್ತಾ? ಬಳಸ್ಕೊಬಿಟ್ಟು ಈಗ ಹೊರಗೆ ಗಿರೆ ಕೇಳ್ಬಿಟ್ಟವಳು ಅಂದ್ಬಿಟ್ಟು ನೀವೇ ಜಗಳ ತೆಗಿತಿದ್ದೀರಾ? ಏನು ಹಿಂಗೆ ಆಡ್ತಾ ಇದ್ದೀರಿ ನೀವು?
ಏ ಅವೆಲ್ಲ ಬೇಡ ಪುರಾಣಗಳು. ಈಗ ನಿಮ್ಮವ್ವ ಇರಬೇಡ್ದು ಇಲ್ಲಿ ಅಷ್ಟೇ. ನಿಮ್ಮವ್ವನ ಹೋಗಕ್ಕೆ ಹೇಳು, ನಮ್ಮ ಮನೆಯಲ್ಲಿ ಇರ್ಗಿರೋ ಕೂಡ್ದು ಹೇಳು.
ನಾನೇನು ಹೇಳೋದು? ಹೇಳೋದಿರ್ ನೀವು ಹೇಳ್ರಿ, ನನಗೆ ಹೇಳ್ಬೇಡಿ ನೀವು ಹಂಗೆಲ್ಲವ. ಸರಿಯಾಗಿ ಹೇಳ್ತಿದ್ದೀರಿ ಕತೆ. ಏನು ಉಣ್ಬಾರ್ದು ಉಣ್ಕೊಂಡು ಹೋಗಿಲ್ಲ, ಸುಮ್ಮ ಕುತ್ಕೊಳ್ಳಿ. ಏನು ಗತ್ಗೆಟ್ ಬಂದಿಲ್ಲ. ನ್ಯಾಯ ದಿವ್ಸ ನಮ್ಮ ಅಣ್ಣ ಫೋನ್ ಮಾಡಿ ಅಷ್ಟೊಂದು ಹಿಂಸೆ ಮಾಡ್ದ ಕತೆ, ಬಾ ಬಾ ಅಂತವ. ಏನಾದ್ರು ಏನು ನಮ್ಮ ಅವ್ವಂಗೆ ಇಟ್ಟಾಗ್ತಾನೆ ಇರ್ಸಿಲ್ಲ ಕತೆ. ನಿಮ್ಮ ತಾವು ಕೆಟ್ಟಿ ಬಂದ್ಬಿಟ್ರೆ ಹೊಸ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ನೀವು.
ಇಟ್ ಬಂದದೆ ನಿಮ್ಮ ಅವ್ವ ನೋಡ್ಕೊಳಕ್ಕೆ ಏನು ಕೊಟ್ಟಾಳಲ್ಲ ನಿನ್ ಗಂಟ. ಎಲ್ಲರ ಮನುವೆ ಹೋಗೋಗ ಅಪ್ಪನ ಮನೆ ಆಸ್ತಿ ತಗೊಬತ್ತವ್ರೆ, ನೀನು ನೋಡು. ಅಷ್ಟೋ ಇಷ್ಟೋ ಬರೋಷ್ಟೋ ಹೆಂಗೋ ಪೀಕಳದನ್ನ ಬುದ್ಧಿ ಇಲ್ಲ ನಿನಗೆ.
ನಮ್ಮದೇ ನಮಗಿಲ್ಲ, ಕಂಡವ್ರದ್ದು ಆಸೆ ಮಾಡು. ಈ ದುರ್ಬುದ್ಧಿ ಕಲ್ತಿರೋದಕ್ಕೆ ಇರೋ ಬರೋದೆಲ್ಲ ಹೋಯ್ತಾ ಇರೋದು ಆ ಕಡೆಯಿಂದವ.
ಅದೇ ನಿನ್ನಂಥ ದರ್ದ್ರ ಮದುವೆ ಆದ್ರೆ ಇನ್ನೇನು, ನಿನ್ನಂಥವಳಿಂದ ನನ್ನ ಮನೆಯೇ ಹಾಳಾಗೋಯ್ತು. ಎಷ್ಟು ಜನ ಸಂಪಾದನೆ ಮಾಡ್ತಿದ್ನೋ. ಜಯಣ್ಣ ಅಂದರೆ ಊರಿಗೆ ನಂಬರ್ ಒನ್ ಆಗಿದೆ, ಈಗ ಯಾತಕ್ಕೂ ಬ್ಯಾಡ್ದಂಗೆ ಆಗೋಗೈತೆ ಎಲ್ಲ ನಿನ್ನಿಂದನೇ.
ಅಲ್ಲ ನೋಡು, ಎತ್ತ ಯಾವ ಥರ ಮಾತಾಡ್ತೀರಿ ಅಂತ ನಿಮ್ಮ ಬಾಯಿಗೆ ಹುಳ ಸುರಿಯಕ್ಕಿಲ್ವ ಹಿಂಗೆಲ್ಲ ಬೊಗಳಕ್ಕೆ? ಅದಕ್ಕೆ ಹಂಗೆ ಒಳ್ಳೆ ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬಂದೀಯ ನೀನು? ಓ ಅಲ್ಲ, ಇವಂಗೆ ಏನು ಕೇಳಿ ಬಂದಿರೋದು? ಅಲ್ಲಿಗೆ ಹೋದ್ರು ಅಲ್ಲೂ ಇರಕ್ಕೆ ಬಿಡಕ್ಕಿಲ್ಲ, ಇಲ್ಲಿಗೆ ಬಂದ್ರೆ ಇಲ್ಲೂ ಇರಕ್ಕೆ ಬಿಡಕ್ಕಿಲ್ಲ. ನಿಂಗೆ ಹುಚ್ಚು ಬಂದಿರೋದು ನಿನಗೆ ಮುಂಡೆ ಮಗನೇ. ನನ್ನ ಯಾಕೆ ಹೊಟ್ಟೆ ಉರ್ಸಿಯ ನೀನು? ಯಾಕೆ ಹೊಟ್ಟೆ ಉರ್ಸಿಯ ನೀನು? ಅವತಾರ ಆಡ್ತಾನ ಅವತಾರವ.
ಏನು ಅವತಾರ ಆಡ್ತಿದ್ದಾನೋ, ಏನು ಅವತಾರ ಆಡ್ತಿದ್ದಾನಲೇ ಅವನು ಇವನು ಅಂತ ಅಲತಲ ಅಂತ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಸಾಕ್ಬಿಡ್ತೀನಿ ಮರುವದಿಯ. ನಿಮ್ಮ ಅವ್ವನ ಮಕನ ಬಡಿಯ ನೀನ ಓಲಿ ಅಂತ ಸುಮ್ಮನಿರೋದ್ಕೇನೋ.
ಈಗ ಏನೀಗ ಏನು ಅಂತ?
ಏನೂ ಇಲ್ಲ, ನಿಮ್ಮ ಅವ್ವನ ಕಳ್ಸು ಅಂತ ಹೇಳ್ತಿರೋದು ನಾನು. ಕಳ್ಸು ನಿಮ್ಮ ಅವ್ವನ, ಇಲ್ಲಿ ಇರ್ಸ್ಕೊಬೇಡ ನೀನು. ನಮಗೆ ಹಣೆ ಬರ್ ಬಂದಿಲ್ಲ. ಆದಾಯ ಉಣ್ಣೋರು ಅವರು ನಮ್ಗೆ ಸಾಕಕ್ಕೆ ಅಂತ ಇಟ್ಟು ಬಂದಿದ್ದದ. ಯಾಕೆ ಸಾಕ್ಬೇಕು ನಾನು? ಸಾಕಕ್ಕಿಲ್ಲ ನಾನು, ನಾನು ತಂದಾಕಿಲ್ಲ ನಾನು, ಅವಳಿಗೆ ತಂದಾಕಿಲ್ಲ, ನನಗೆ ಹುಚ್ಚು ಬಂದಿಲ್ಲ ನನಗೆ. ಹೋಗಕ್ಕೆ ಹೇಳು, ಕಡ್ದು ಹೋಗು ಅಂತ ಹೇಳು.
ಹ್ಞೂ ಹೇಳ್ತೀನಿ ನಾನು, ನಾನು ಹೇಳಕ್ಕಿಲ್ಲ, ನಾನು ನಾನೇ ಕೇಳಲ್ಲ ನಾನು. ಹೇಳು ನೀನೇ. ನೀನು ಒಳ್ಳೆ ಮನ್ಸಾಗೋದು ನನ್ ಕೆಟ್ಟವಳು ಅನ್ಸ್ಕೊಳ್ಳೋದ? ಏನಮ್ಮವ್ವ ಉಣ್ಬಾರ್ದು ಉಣ್ಕೋತಿದ್ಲು, ಆರಾರು ಮುದ್ದೆ ಓದೋದಕ್ಕೆ ನಿನ್ಗೆಲ್ಲ ಖಾಲಿ ಆಗ್ಬಿಡ್ತಿತ್ತು.
ಈ ಸಣ್ಣ ಬುದ್ಧಿಯ ದುರ್ಬುದ್ಧಿಯ ಬಿಡು ಮೊದಲು, ಎಲ್ಲರೂ ಉದ್ಧಾರ ಆಯ್ತೀಯೇ. ನಿನ್ನ ಸಣ್ಣ ಬುದ್ಧಿ ಸಣ್ಣಕ್ತಿ ಬಲ್ ಮುನ್ನಾಕ. ಥೂ, ನಿಜಕ್ಕೂ ನೀನು ಇಂಥವನಂತ ಗೊತ್ತಿತ್ತಿಲ್ಲ. ಅದಕ್ಕೆ ಎಲ್ಲರನ್ನೂ ದೂರ ಮಾಡ್ಕೊಂಡು ಒಂಟಿ ಬೇವರ್ಸಂಗಿರೋದು ನೀನು. ಅಕ್ಕ ತಂಗಿಯರ ಜೊತೆ ಅವ್ವ ಅಪ್ಪನ ಜೊತೆ ಬೆಳ್ದಿರೋ ಗೊತ್ತಾಗೋದು ನಿನಗೆ. ಯಾವ ಗಂಧಗಳಿಲ್ದಾನೆ ಬೆಳ್ದಿರೋದಕ್ಕೆ ಒಂಟಿದ್ದ ಇದ್ದಂಗೆ.
ನಿಮ್ಮ ಅವ್ವನ ಹೋದಾದ್ರೆ ಅವತ್ತು ಹೆಂಗೆ ಹೊಡೆದಿದೆ ನೋಡು, ಗಾಚಾರ ಬಿಡ್ಸಾಕ್ಬಿಡ್ತೀನಿ.
ಮುಟ್ಟು ನೋಡ್ತೀನಿ, ಅವತ್ತೇನೋ ಬಚಾಯಿಸ್ಕೊಬಿಟ್ಟಿನಿ ಅಂತವ ಹೋಯ್ತೀನಿ ಟೇಷನ್ಗೆ, ಗೊತ್ತಾ ಗೊತ್ತಲ್ವಾ? ಬಿಡ್ಸಿದ್ನಲ್ಲಿ ತೆಗೆದ್ಮೇಲೆ ಹಂಗೆ ಬಿಡಿಸ್ತೀನಿ. ಏ ನಮ್ಮವ್ವ ಉಣ್ಬಾರ್ದು ಉಣ್ಕೊತಿದ್ಲು. ಥೂ, ನಿನ್ನಂಥ ಕರ್ಬುಲ್ನ ನಾನು ಎಲ್ಲೂ ನೋಡಿಲ್ಲ ನಾನು. ನಿನ್ನಂಥ ಕರ್ಬುಲ್ ಬುದ್ಧಿಯ ಯಪ್ಪ ಕರಿತೀವಿ ಅನ್ಕೊಂಡು ಈ ಥರ ಕರ್ಬುಲ್ ಬುದ್ಧಿ ಯಾರು ಕಲಿಬಾರ್ದು ನಿಜವಾಗ್ಲೂ. ಮಾತಾಡ್ತೀಯಲ್ಲ ನಾಚ್ಕಾಯ್ಕೋ ನಿನಗೆ ಹಿಂಗೆಲ್ಲವ, ಹಿಂಗೆಲ್ಲ ಅನ್ನಕ್ಕೆ ನಾಚ್ಕಾಯ್ಕೋ ಬೇಜಾರಾಯ್ಕೋ ನಿನಗೆ. ನಿಮ್ಮ ತಾಯಿ ಆಗಿದ್ರೆ ಹಿಂಗೆ ಮಾತಾಡ್ತಿದ್ದ?
ಇಂತೆ ತಾಯ ಇವಳ ನಾನು ನಮ್ಮ ಹೋಗಿ ಬಿಟ್ಟಿದ್ರೆ ಯಾವತ್ತ ಮ್ಯಾಟ್ರೆ ಸಾಯಿಸ್ಬಿಡೋನು ಇವಳನ್ನ, ನಿಮ್ಮ ಅವ್ವನ್ನ, ಗೊತ್ತಾ?
ರೀ ಈಗ ಎದೋಗಿ ಸುಮ್ಮನೆ ನೀವು ತಲೆ ತಿನ್ಬೇಡಿ. ನೀವು ಸುಮ್ಮನೆ ಕುತ್ಕೊಂಡು ಒಳ್ಳೆ ಕೆಲಸ ಕರಿತೀರಿಲ್ಲ, ಮಲ್ತಾವ ಕೆಲಸ ಇಲ್ವಾ? ಕೆಲಸ ಮಾಡೋಗಿ ಹೋಗಿ.
ನಿಮ್ಮ ಅವ್ವನ ಮಾಕನ ಬಡಿಯ ಏನೇ ನನಗೇನೆ ಕೆಲಸ ಹೇಳೋದು ನೀನು? ನನಗೇನು ಕೆಲಸ ಹೇಳಿಯ ನೀನು? ಏನು ನಿಮ್ಮ ಅಪ್ಪನಟ್ಟಿಗೆ ಬಂದಿದ್ದಾನೆ ಕುತ್ಕೊಂಡ್ ತಿನ್ನಕ್ಕೆ? ನಾನು ಇಷ್ಟಕ್ಕನ ಬಡ್ಡಿದ್ದಾನೆ ಒಯ್ಕಿಲ್ಲ ಕಣೆ ಬಲ್ತಕ್ಕೆ. ಏನೇ ಈಗ?
ಹೋಗ್ನಿಲ್ವಾ? ಹೋಗಿ ನೀನು ಬಾಯಿ ಮುಚ್ಕೊಂಡು ಕೂತ್ಕೋ. ಅದಕ್ಕೆ ಬೊಗಳಿಗೆ ಕೂತ್ಕೊಂಡು ನೀನು ಕೂಡ್ಗಿಡ್ಕ ಬಂದಿದ್ದೀಯಾ?
ಅಯ್ಯಯ್ಯೋ, ನಾನೇ ಕುಡ್ದು ಬಿಡಿಯೋದು ನಿಮ್ಮ ಅಣ್ಣಂಗೆ. ನಿಮ್ಮ ಅಣ್ಣ ಕುಡ್ದ್ಬಿಟ್ಟು ಚರಲ್ಲಿ ಬಿತ್ಕೊತಾನಲ್ಲ, ಹಂಗೆ ಬಿತ್ಕೊಂಡು ನಾನೇ. ಅದಕ್ಕೆ ಥೂ ಮಾನ್ಗೆಟ್ಬಿಟ್ಟೆ ಬಾ. ಯಾವ ಏನಂತ ಬಂದು ನನ್ನ ಬಾಳಗೆ ಸೇರ್ಕೊಬಿಟ್ಟವ್ ನೀನು. ಬರ್ಬಾರ್ದೆ ಬಂದ್ಬಿಡ್ತು ನನ್ನ ಬಾಳಲ್ಲಿ. ದುರುದ್ರ ದುರುದ್ರ.
ಓ ಆಯಿತು ಹೋಗಪ್ಪ, ನನ್ನ ದುರದ್ರ ಸಿಕ್ಕಿಲ್ಲ, ನೀನು ಪುಣ್ಯವಂತ ಅದೃಷ್ಟವಂತ, ಹೋಗು. ನನ್ನ ನೆಕ್ ಜೀವ ತೆಗ್ದಿಯೆ.
ಹೋಗಿ ಕಬರಾಗ ಊಟವಾ.
ಈಗ ಬರ್ತೀನಿ ರೀ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.